ಅವರು ಲ್ಯಾಬ್ ಟೆಕ್ನಿಷಿಯನ್ಸ್ ಆ ಪದವಿಯನ್ನು ಹೊಂದಿರಬೇಕು. ಯಾರನ್ನೋ ಎತ್ಕೊಂಬಂದು GNM, ANM, nursing ಮಾಡಿರೋನ್ನ ಎತ್ಕೊಂಬಂದು ಅಲ್ಲಿ ಕೂರಿಸ್ಬಿಟ್ಟು ಅದಕ್ಕೇನೋ ಬ್ಲಡ್ ಡ್ರಾ ಮಾಡ್ತಾರೆ, ಅದ್ರೊಳಗೆ ಮಿಷಿನ್ ಒಳಗೆ ಇರ್ತಾರೆ, ಅದೇನು ರಿಪೋರ್ಟ್ ಬರ್ತದೆ ಆ ರಿಪೋರ್ಟ್ನ ಕೊಟ್ಬಿಡ್ತಾರೆ. ಇದು ನಾವು ಏನಂತಂದರೆ ದೇವರನ್ನು ನೋಡಲಿಲ್ಲ, ದೇವರು ಅಂತಂದರೆ ಡಾಕ್ಟ್ರು ಅನ್ಕೊಂಡಿದ್ದೀನಿ ಸರ್.
ನೋಡ್ತಾ ಇದ್ದೀನಿ. Okay sir.
ವೈದ್ಯೋ ನಾರಾಯಣೋ ಹರಿ ಅಂತ ಏನಕ್ಕೆ ಕರಿತೀವಿ ಅಂತಂದರೆ ನಿಮ್ಮನ್ನು, ನೀವು ನಮ್ಮ ಪ್ರಾಣವನ್ನು ರಕ್ಷಣೆ ಮಾಡ್ತೀರಿ ಅಂತ ನಾವು ನಿಮ್ಮನ್ನು ನಂಬಿದ್ದೀವಿ. ದಯವಿಟ್ಟು ಈ ಆಸ್ಪತ್ರೆಗಳಲ್ಲಿ ಈ ನಡೀತಾ ಇರ್ತಕ್ಕಂಥ ದಯವಿಟ್ಟು ತಡೆಗಟ್ಟಿದ್ರೆ ಏನೋ ಒಂದು ಎಲ್ಲೋ ಒಂದು ಕಡೆ ನಮ್ಮ ಬಡವರ ಒಂದು ರಕ್ತವನ್ನು ಹೀರ್ತಾ ಇದ್ದಾರೆ ಸರ್ ಅವರು.
ಹ್ಞೂ
ಅವಾಗ ಏನಂತಂದರೆ ಒಂದು ಅವ್ರಿಗೆ ಒಂದು ಹಿಂದ್ಗಡೆ ಯಾವುದೋ ಒಂದು ಶಕ್ತಿಗಳಿರ್ತವೆ ಅವ್ರನ್ನ ರಕ್ಷಣೆ ಮಾಡೋಕ್ಕೆ. ದಯವಿಟ್ಟು ತಮಗೆ ಸರ್ಕಾರ ಒಂದು ಆದೇಶವನ್ನು ಮಾಡಿರ್ತದೆ, ಆ ಆದೇಶದಂತೆ ಅವ್ರ ಮೇಲೆ ಚಾಟಿ ಬೀಸ್ಬೇಕು ಸರ್. ಒಂದು ಎರಡನೇದು ಏನಂತಂದರೆ, ಈಗಾಗಲೇ ಮಲೇರಿಯಾ ಡೆಂಗ್ಯೂ ಇರೋದ್ರಿಂದ ತಾವು ತಾಲೂಕು ಡೆಂಗ್ಯೂ ಇದೆ ಸರ್, ಡೆಂಗ್ಯೂ ಇದೆ ಈಗ ಸದ್ಯಕ್ಕೆ ಡೆಂಗ್ಯೂ ಇದೆ.
ಮಲೇರಿಯಾ ಇಲ್ಲ, ಡೆಂಗ್ಯೂ
ಆ ಡೆಂಗ್ಯೂವನ್ನು ತಡೆಗಟ್ಟುವ ಒಂದು ಏನು ಮುನ್ನೆಚ್ಚರಿಕೆ ಕ್ರಮಗಳು ನಿಮ್ಮ ಆಶಾ ಕಾರ್ಯಕರ್ತರಾಗ್ಬೋದು, ಅಂಗನವಾಡಿ ಕಾರ್ಯಕರ್ತರಾಗ್ಬೋದು, ಅಥವಾ ಅಲ್ಲಿನ ಏನು ಗ್ರಾಮ ಪಂಚಾಯತ್ ವ್ಯಾಪ್ತಿಗಳಲ್ಲಿ ಗ್ರಾಮೀಣ ಭಾಗಗಳಲ್ಲಿ ಅರಿವಿಲ್ಲ ಸರ್.
ಮಾಡ್ತಾ ಇದ್ದೀವಿ.
ಅಂದರೆ ಇವತ್ತಿನ ನೀರು ಮತ್ತೆ ಬೆಳಿಗ್ಗೆ ಅದನ್ನು ತೊಳೆದು ನೀರು ತಗೋಬೇಕು, ಈ ಏನದು ಸೊಳ್ಳೆಗಳು ಕುತ್ಕೊಂಡಿದೆ ಆ ಥರ ಎಲ್ಲ ಅವೆಲ್ಲ ಅವ್ರಿಗೂ ಗೊತ್ತಿಲ್ಲ ಸರ್.
ಲಾರ್ವಾಗಳು ಸೊಳ್ಳೆ ಮೊಟ್ಟೆ ಇಡ್ತದೆ, ಲಾರ್ವಾ ಆಗ್ತದೆ.
ಅದನ್ನು ತಾವು ದಯವಿಟ್ಟು ಒಂದು ಅವೇರ್ನೆಸ್ ಮಾಡಿದ್ರೆ ಒಂದು ಅನುಕೂಲ ಆಗ್ತದೆ ಸರ್. ಆಮೇಲೆ ಈ ಹಾಸ್ಟೆಲ್ಗಳಿದೆ ಸರ್, ನಮ್ಮ SC ST hostel ಇದೆ, BCM hostel ಇದೆ. ಈ ಹಾಸ್ಟೆಲ್ಗಳಲ್ಲಿ ಮಕ್ಕಳಿಗೆ ದಯವಿಟ್ಟು ಒಂದು ಆರೋಗ್ಯ ತಪಾಸಣೆ ಆ ಮಕ್ಕಳು ಅದೇ ಈಗಾಗಲೇ ಮನೆ ಬಂದಿದ್ರು ಇವರು, ನೋಡಿದೆ ನಾನು.
ಇಲ್ಲ, ನಾನು ಮಾಡಿಸಿದ್ದೀನಿ.
ಎಲ್ಲ ಕಡೆನೂ ನೀವು ದಯವಿಟ್ಟು ಅದನ್ನು ಮಾಡಿ.
ಇಲ್ಲ, ಎಲ್ಲ ಮುಗಿಸಿದ್ದೀನಿ, ಡೇಟ್ಸ್ ಇದೆ ಅಂತ.
ಹಾಂ
ಯಾಕಂದರೆ ಎಲ್ಲ ಕಡೆ ಬಂದ್ಬಿಟ್ಟು ಡಾಕ್ಟರ್ಸ್ ಕರೆಸಿ ಎಲ್ಲ ವಿಸಿಟ್ ಮಾಡಿದ್ದೀನಿ.
ಹೌದು, ಮಾಡ್ಬೇಕು ಸರ್ ಮಕ್ಕಳಿಗೆ.
ಈವನ್ ಬೇಕಾದರೆ ಇಲ್ಲ, ಇವರೆಲ್ಲ ನಾನು ಇವ್ರ ಜೊತೆಗೆ ಬೇರೆ ಟೀಮ್ನಲ್ಲಿ ಎಲ್ಲನೂ ಕೊಟ್ಟು ಹಾಸ್ಟೆಲ್ಸ್ ಮಾಡಿದ್ದೀನಿ.
ಎಲ್ಲ ಬಂದಿದ್ರು, ಇವರು ಬಂದಿದ್ರು ಅವತ್ತು. ಇರಲಿ ಸರ್. ಓಕೆ
ಆಮೇಲೆ ನಮ್ಮಲ್ಲಿ ಬಂದ್ಬಿಟ್ಟು 7 ದಿನ ಡ್ರೈ ಡೇ ಅಂದ್ಬಿಟ್ಟು ಮಾಡ್ತೀವಿ.
ಓಕೆ
ಅಂದರೆ ಲಾರ್ವಾ ಬಂದ್ಬಿಟ್ಟು ನಾಶ ಮಾಡುವಂಥ ಕಾರ್ಯಕ್ರಮ.
ಓಕೆ
ಈ ಲಾರ್ವಾ ಇಂದ ಸೊಳ್ಳೆ ಉತ್ಪತ್ತಿಯಾಗಿ ಅದು ಡೆಂಗು ಹರಡ್ತಾ ಇರ್ತದೆ. ಈ ಡೆಂಗು ಬಂದ್ಬಿಟ್ಟು ಇವಾಗ ಒಂದು ಸೊಳ್ಳೆಗೆ ಡೆಂಗು ಬಂದರೆ ಅದು ಮೊಟ್ಟೆಯಲ್ಲೂ ಡೆಂಗು ಇರ್ತದೆ.
ಹೌದು,
ನೆಕ್ಸ್ಟ್ ಅದು ಪುಟ್ಟ ಮಕ್ಕಳು ಎಲ್ಲ ಮಸ್ಕಿಟೋಸ್ ಇದೆ, ಎಲ್ಲಕ್ಕೂ ಲಾರ್ವಾ ಆಗಿ ಮತ್ತೆ ಮಸ್ಕಿಟೋ ಆಗ್ತಲ್ಲ, ಅದಕ್ಕೂ ಡೆಂಗು ಬರ್ತದೆ.
ಹ್ಞೂ ಸರ್.
ಅದಕ್ಕೋಸ್ಕರ ಅದನ್ನ ಬಂದ್ಬಿಟ್ಟು ಇವಾಗ ನಾವು ನಮ್ಮದು ರುಟೀನ್ ಪ್ರೋಗ್ರಾಮು ಇವಾಗ ಬಂದು.
ಅದನ್ನು ದಯವಿಟ್ಟು ಗ್ರಾಮೀಣ ಭಾಗದಲ್ಲಾಗ್ಬೋದು ಅಥವಾ ವಾರ್ಡಲ್ಲಿ.
ಬರ್ತಾ ಇಲ್ಲ. ಇಲ್ಲಿ ನಮ್ಮಲ್ಲಿ ಇದೆ.
ಸರ್, ಈಗ ನಾವು ಕೆಲಸ ಮಾಡ್ತೀವಿ.
ಸರ್, ಆಯ್ತು.
ಸಾರ್ ಕಡೆಯಿಂದಾನೆ ಎಲ್ರಿಗೂ ಸುತ್ತೋಲೆ ಸರ್ಕ್ಯುಲರ್ ಹೊರಡಿಸ್ತೀರಿ. ಅನಾವಶ್ಯಕವಾಗಿ ಪರೀಕ್ಷೆಗಳು ಮಾಡಬಾರ್ದು. ಅಕಸ್ಮಾತ್ ಏನಾದರೂ ದೃಢಪಟ್ಟಲ್ಲಿ ಕಾನೂನು ರೀತಿಯ ಕ್ರಮ ಕೈಗೊಳ್ತೀರಿ ಅಂತ ನಾವೀಗ ನೀವೇನೇನು
ಬ್ಲಡ್ ಟೆಸ್ಟ್ ಮಾಡ್ತಾರಲ್ಲ ಸರ್.
ಅದು ಏನು ಜನರಲ್ ಕೊಡ್ತೀರಲ್ಲ.
ಅಲ್ಲ, ಅಲ್ಲ. ಖಾಸಗಿ
ಜನರಲ್.
ಸರ್ಕ್ಯುಲರ್
ತಾಲೂಕು.
ಜನರಲ್ ಕೊಡ್ತೀನಿ.
ಸರ್ಕ್ಯುಲರ್ ಹೊರಡ್ಸೋಣ ಸರ್.
ಸ್ಪೆಸಿಫಿಕ್ ಕೊಟ್ರೆ ಅದನ್ನ ಸ್ಪೆಸಿಫಿಕ್ ಆಗಿ.
ಆಮೇಲೆ ಸರ್, ಇದು ಯಾರು ಬ್ಲಡ್ ಟೆಸ್ಟ್ ಮಾಡ್ತಾರೆ ಆ ಕ್ಲಿನಿಕಲ್ಲಿ, ಅವರ ಹೆಸರು ಮತ್ತು ಅವರ ವಿದ್ಯಾ ಅರ್ಹತೆ ಅದನ್ನು ಅಲ್ಲಿ ಹಾಕ್ಬೇಕು.
ಸರ್, ಈಗ ಮೆನ್ಷನ್ ಮಾಡಿದ್ರು ವೆಂಕಟೇಶ್ ಸರ್.
ಮಾಡಿದ್ದೀನಿ, ಮಾಡಿದ್ದೀನಿ.
ಮಾಡಿದ್ರಲ್ಲ, ನಾನು ಅಷ್ಟನ್ನು ಲೆಟರ್ ಮಾಡಿಸ್ತೀನಿ, ಸರ್ಕ್ಯುಲರ್ ಹೊರಡಿಸ್ತೀನಿ. ಎಲ್ಲ ಯಾವ ಪ್ರೈವೇಟ್ ಹಾಸ್ಪಿಟಲ್ ಇದೆ ಅಂದ್ರೆ ನಮ್ಮ ಬಂಗಾರಪೇಟೆ ಲಿಮಿಟಲ್ಲಿ ಅವ್ರಿಗೆಲ್ಲರಿಗೂ ಕೊಟ್ಬಿಟ್ಟು ಏನೋ ಅವ್ರಿಗೆ ಅಲ್ಲ, ನಾನು ನಿಮ್ಗೆ ಮಾಹಿತಿ ಕೊಡ್ತೀನಿ, ಮಾಹಿತಿ ಕೊಡ್ತೀನಿ.
ನಮ್ಗೊಂದು ಕಾಪಿ ಹಾಕ್ಬೇಕು.
ಮಾಹಿತಿ ಕೊಡ್ತೀನಿ.
ಆಯ್ತಂದ್ರೆ ನನ್ಗೊಂದು ಕಾಪಿ ಬೇಕು.
ಆಯ್ತು.
ನೀವೇನು ಕ್ರಮ ಕೈಗೊಂಡಿದ್ದೀರಿ ಅಂತ ನನಗೇನು ಗೊತ್ತಾಗುತ್ತೆ?
ಇಲ್ಲ, ನಾನು ನಿಮಗೆ ನಾನು ನಿಮಗೆ ಒಂದು ಲೆಟರ್ ಕೊಡ್ತೀನಿ.
ಹಾಂ.
ಸರಿಯಾ?
ಸರ್, ಆಯ್ತು.